ಬಿಸಿ ನೀರಿನ ಚಳಿ. ಬಾಲಕ ಮಧು ಸ್ನಾನಕ್ಕೆ ಇಳಿದಿದ್ದ. ಇವತ್ತು ಬಿಸಿ ಬಿಸಿ ನೀರು. ಅವನಿಗೆ ತುಂಬಾ ಖುಷಿಯಾಗಿತ್ತು. ಮೈಗೆ ಒಂದು ಪಾಟೆ ಬಿಸಿನೀರು ಹುಯ್ದುಕೊಂಡ. ಆಹಾ, ಬಿಸಿನೀರು ಎಂದುಕೊಂಡ. ಆದರೆ ಮೈ ಬಿಸಿ ಬಿಸಿ ಆಗುವ ಬದಲಿಗೆ ಚಳಿ ಆದಂತೆ ಅನಿಸಿತು. ಮಧುಗೆ ಗೊಂದಲವಾಯಿತು. ಏಕೆ ಹೀಗೆ ಎಂದು ಯೋಚಿಸಿದ. ಅಪ್ಪ, ನನಗೆ ಚಳಿಯಾಗುತ್ತಿದೆ. ಬಿಸಿನೀರು ಹಾಕಿದರೂ ಹೀಗೇಕೆ ಎಂದು ಮಧು ಕೇಳಿದ. ಅಪ್ಪ ಸ್ನಾನದ ಮನೆಗೆ ಬಂದರು. ಹಾಗೆ ಆಗುತ್ತದೆ ಮಧು. ಬಿಸಿನೀರು ಮೈಗೆ ಬಿದ್ದಾಗ ಅದು ಬೇಗನೆ ಆವಿಯಾಗಿ ಮೇಲೇರುತ್ತದೆ, ಅಪ್ಪ ವಿವರಿಸಿದರು. ನೀರು ಆವಿಯಾಗಲು ಶಾಖ ಬೇಕು. ಆ ಶಾಖವನ್ನು ಅದು ನಿನ್ನ ಮೈಯಿಂದ ತೆಗೆದುಕೊಳ್ಳುತ್ತದೆ, ಅಪ್ಪ ಹೇಳಿದರು. ಹೀಗೆ ಶಾಖ ಹೊರಗೆ ಹೋದಾಗ ನಮಗೆ ಚಳಿಯ ಅನುಭವ ಆಗುತ್ತದೆ. ಇದು ನೀರು ಆವಿಯಾಗುವಿಕೆಯ ಪರಿಣಾಮ, ಅಪ್ಪ ನಕ್ಕರು. ನೋಡು, ನಿನ್ನ ಕೈಗೆ ಸ್ವಲ್ಪ ನೀರು ಹಾಕಿ ಅದರ ಮೇಲೆ ಊದು, ಅಪ್ಪ ಹೇಳಿದರು. ಮಧು ಹಾಗೆಯೇ ಮಾಡಿದ. ಅಪ್ಪ, ನಿಜವಾಗಿಯೂ ಚಳಿಯಾಯಿತು, ಮಧು ಆಶ್ಚರ್ಯದಿಂದ ಹೇಳಿದ. ಅವನಿಗೆ ವಿಜ್ಞಾನದ ಮಾಂತ್ರಿಕತೆ ಅರ್ಥವಾಯಿತು. ಹೌದು ಮಗು, ಇದೇ ವಿಜ್ಞಾನ. ಈಗ ನಿನಗೆ ಅರ್ಥವಾಯಿತಲ್ಲ? ಅಪ್ಪ ಕೇಳಿದರು. ಮಧು ಖುಷಿಯಿಂದ ತಲೆಯಾಡಿಸಿ ಸ್ನಾನ ಮುಗಿಸಿದ.